ಶಶಿಕಲಾ ಅವ್ರಿಗೇನು ಕೋಟಿ ಕೋಟಿ ಆಸ್ತಿ ಇದೆ, ಆ, ಮಾಡ್ತಾರಪ್ಪ, ಸೊ ಅವ್ರಿಗೇನು ಅಂತ ಕೆಲವ್ರು ಮಾತಾಡ್ತಾರೆ.
ನಾನು ಹೇಳ್ತೀನಿ, ಲೋಫರ್ಗಳು, ನಾನು ಹೇಳ್ಬಾರ್ದು, ಆದರೂ ಒಂದು ಹೆಣ್ಣಾಗಿ ಹೇಳ್ತೀನಿ ಸರ್, ಈ ಕೆಲಸ ಮಾಡಿಬಿಟ್ಟು ನಿನ್ನ ಅಮ್ಮನಂತ ಕರೀತಾರೆ,
ಹ್ಮ್ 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 ಹ್ಮ್
ಸೂಳೆ ಅಂತಾರೆ.
ಈ ಕೆಲಸ ಮಾಡಬೇಕು ಅಂತ ಅನ್ಸಿದ್ದು ಬಹುಶಃ ನನಗೆ ಸುಮಾರು ಇಂಟರ್ವ್ಯೂಗಳನ್ನ ನಾನು ಚೆಕ್ ಮಾಡಿದಾಗ ಅದೇ ನಿಮ್ಮ ಗಂಡ ಯಜಮಾನ್ರು ಸತ್ತೋದಂಥ ಸಂದರ್ಭದಲ್ಲಿ ನಿಮ್ಮನ್ನ ಆ ಮನೆಯವರು ಹೊರಗಡೆ ಹಾಕ್ತಾರೆ. ಅವಾಗ ನಿಮ್ಮ ಮಗನ ಕರ್ಕೊಂಡು ಆಚೆ ಬಂದಿರಿ, ನಿಮ್ಮ ತಾಯಿ ಮನೆ ಸಪೋರ್ಟ್ ಎಷ್ಟೇ ಇದ್ರೂ ಕೂಡ ಹಸ್ಬೆಂಡ್ ಮನೇಲಿ ಸಪೋರ್ಟ್ ಇಲ್ಲ ಅನ್ನೋ ಕಾರಣಕ್ಕೆ ನೀವು ಬಂದು ಬದುಕು ಕಟ್ಕೊಳ್ಳೋದು ಒಂದು ದೊಡ್ಡ ಹೋರಾಟನೇ ಆಗುತ್ತೆ. ಸೊ ಆ ದಿನಗಳನ್ನ ನೆನಪು ಮಾಡ್ಕೊಂಡೆ ಬಹುಶಃ ಇಂಥದ್ದೊಂದು ಆಶ್ರಮನ ಕಟ್ಟಬೇಕು ಅಂತ ಅನ್ಸುತ್ತಾ? ಯಾರು ಬೀದಿಲಿ ಇರಬಾರ್ದು ಅನ್ನೋ ಥರದ್ದು ಏನಾದರೂ ಥಾಟ್?
ಆ ನೋವು ಒಂದು ಸೈಡಲ್ಲಿ ಇತ್ತು. ನಾನು ಒಂದಿನ ಊಟ ಇಲ್ಲದೆ ರೋಡಲ್ಲಿ ಫುಟ್ಪಾತಲ್ಲಿ ನಿಂತವಳು ನಾನು.
ಹ್ಮ್ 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 ಹ್ಮ್
ಅದೆಲ್ಲ ಇಟ್ಕೊಂಡು ನಾನು ಆ ಮೈಂಡಿಗೆ ಬಂದೇ ಇದನ್ನು ತೊಗೊಂಡಿದ್ದು ಮೇಡಮ್. ಯಾಕಂದರೆ ಅದೇ ಟೈಮ್ಗೆ ನಾನು ಏನೋ ಒಂದು ಮಾಡಬೇಕು ಅಂತ ಬಂತು. ಇದಕ್ಕೆ ಪೂರ್ತಿ ನನಗೆ ಸ್ಫೂರ್ತಿನೇ Puneeth sir, Puneeth sir ಇದಕ್ಕೆ ಸ್ಫೂರ್ತಿ.
okay
ಅದ್ರ ಜೊತೆಗೆ ನನ್ನ ಬಡತನ, ನನ್ನ ನೋವು, ನನ್ನ ಸಂಕಟನೂ ಅದಕ್ಕೆ ಬಂದಿದೆ. ನಾನು ಒಬ್ಳು ಕಲಾವಿದೆ ಅಂತ ಗುರುತಿಸ್ಕೊಂಡಿದ್ದು ನಮ್ಮ ಕಲಾವಿದರ ಸಂಘ, ಅಂಬರೀಷ್ ಅಣ್ಣ ಕೊಟ್ಟಿರೋ ಭಿಕ್ಷೆ ಅಂತ ಹೇಳ್ತೀನಿ. ನಾನು ಎಲ್ಲಿಂದ ಎಲ್ಲಿಗೆ ಹೋದರೂ ಫಸ್ಟು ನೆನೆಸ್ಕೊಳ್ಳೋದೇ ಅಂಬರೀಷ್ ಅಣ್ಣನ. ನಾನು ಅಷ್ಟೂ ಸಿನಿಮಾ ಮಾಡಿದ್ರು ಎಲ್ಲೂ ಗುರುತಿಸ್ಕೊಂಡಿರ್ಲಿಲ್ಲ. ನನಗೆ ಯಾವ ಇಂಟರ್ವ್ಯೂ ಯಾವುದೂ ಆಗಲಿ ಯಾವುದೂ ಏನೂ ಮಾಡಿರಲಿಲ್ಲ. ನಾನು ಕಲಾವಿದರ ಸಂಘದಲ್ಲಿ ಇದ್ದ ಮೇಲೆ, ಅಂಬರೀಷ್ ಅಣ್ಣ ಅವ್ರ ಜೊತೆಲಿ ಇದ್ದ ಮೇಲೇ ನಾನೊಬ್ಳು ಕಲಾವಿದೆ ಅಂತ ಗುರುತಿಸ್ಕೊಂಡಿದ್ದೆ ಅಲ್ಲಿ ಸರ್. ಈ ಜೀವನ ಪೂರ್ತಿ ನನ್ನ ಲೈಫಲ್ಲಿ ಅಂಬರೀಷ್ ಅಣ್ಣನ ನೆನೆಸ್ಕೊಳ್ತೀನಿ.
ಮೇಡಮ್, ಇವಾಗ ನೀವು ಫ್ಯಾಮ್ ಮಗನ ಬಗ್ಗೆ ಹೇಳಿದ್ರಿ. ಆ್ಯಕ್ಚುಲಿ ಅಂದರೆ ಈಗ ಫ್ಯಾಮಿಲಿ ಅಂತ ಅಂದರೆ ನಿಮ್ಮ ನಿಮಗೆ ಸಹಾಯ ಮಾಡೋಕ್ಕಾಗಲಿ ಅಥವಾ ಈ ananthashrama ಕ್ಕೆ ಸಪೋರ್ಟ್ ಮಾಡೋದಾಗಲಿ ಯಾರೆಲ್ಲ ಇದ್ದಾರೆ ನಿಮ್ಮ ಫ್ಯಾಮಿಲಿನಲ್ಲಿ?
ಮಗ ಮಗ ಸೊಸೆ ಸೊಸೆ ಇದೆ.
ಮಗ ಒಬ್ಬ, ಸೊಸೆ, ಓಕೆ. ಹ್ಞೂ
ಬೇಗ ಮದುವೆ ಮಾಡಿದೆ ನನ್ನ ಮಗನಿಗೆ. ಯಾಕಂದರೆ ಒಂದು ಭಯ ಇತ್ತು, ಎಲ್ಲಿ ನಾನು ಏನು ಸತ್ತೋಗ್ಬಿಡ್ತೀನೋ. ತಾಯಿಗೆ ಎಂಥ ಪ್ರಪಂಚದಲ್ಲಿ ಯಾವುದೇ ತಾಯಿಗಾದ್ರೂ ಒಂದು ನೋವು ಇರುತ್ತೆ. ಒಂದು ಹೆಣ್ಣಿಗೆ, ಒಂದು ಅಪ್ಪನಿಗಾಗಲಿ ಒಂದು ಅಮ್ಮನಿಗಾಗಲಿ ತಾಯಿದು ಬೇಗ ಆಚೆ ಬರುತ್ತೆ, ತಂದೆದು ಬರಲ್ಲ. ತಂದೆ ಮನಸ್ಸೊಳಗೆ ಇರುತ್ತೆ. ಬಟ್ ಒಂದು ತಂದೆಗೆ ಒಂದು ತಾಯಿಗೆ ಮಕ್ಕಳ ಮೇಲೆ ಒಂದು ಜವಾಬ್ದಾರಿ ಇರುತ್ತೆ.
ಹ್ಞೂ ಹ್ಞೂ
ಅಯ್ಯೋ ನಾನು ಚೆನ್ನಾಗಿದ್ದಂಗೆ ನನ್ನ ಮಕ್ಕಳು ಒಂದು ದಡ ಸೇರ್ಕೊಳ್ಳಿ ದಡ ಸೇರ್ಕೊಳ್ಳಿ ಯಾಕಂದ್ರೆ ನಾನೇನಾದ್ರು ಹೆಚ್ಚು ಕಮ್ಮಿ ಆದರೆ ನಾವು ಬೀದಿಲಿ ಬಿದ್ದಿರ್ತೀವಿ, ನನ್ನ ಮಕ್ಕಳು ಬೀದಿಲಿ ಬೀಳಬಾರ್ದು ಅನ್ನೋದು ಒಂದು ತಾಯಿಗೊಂದು ಒಂದು ಮನಸ್ಸಲ್ಲಿ ಒಂದು ಕುತೂಹಲ ಇರುತ್ತೆ.
ಮ ಒಂದು ಸೆಟ್ಲ್ ಮಾಡಬೇಕು.
ನಾನು ಯಾವಾಗಲೂ ಅಂದ್ಕೊಳ್ತಾ ಇದ್ದೆ ದೇವ್ರ ಹತ್ರ, ನಾನು ಫುಟ್ಪಾತಲ್ಲಿ ಬಿದ್ದೆ, ನಾನು ಚೆನ್ನಾಗಾಗಿದ್ದೀನಿ, ಈಗ ನನ್ನ ಮಗನಿಗೆ ಒಂದು ಹೆಂಡ್ತಿ ಅಂತ ಬಂದ್ಬಿಟ್ರೆ ಆ ಜಾಗ ಅವಳು ತಗೊಳ್ತಾಳೆ, ಆಮೇಲೆ ನನಗೇನಾದರೂ ಭಯ ಇಲ್ಲ ಅನ್ನೋದು. ಮಗನಿಗೆ ಮದುವೆ ಮಾಡಿದೆ, ಸೊಸೆ ಒಂದು ಒಳ್ಳೆ ಹುಡುಗಿ ಸಿಕ್ಕಿದ್ದಾಳೆ. ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ ಸರ್, ಒಳ್ಳೆ ಹುಡುಗಿ.
ಅವ್ರೇ
ಆ ಕ್ವಶನ್ಗೆ ಎರಡು ವರ್ಷದ ಹಿಂದೆ ಹಿಂದೆ ಕೊಟ್ಟಿದ್ದೆ ಇಂಟರ್ವ್ಯೂ.
ಹಾಂ ಮೇಡಮ್,
ಸೊ ಮೊಮ್ಮಗಳು ಬಂದಿದ್ದಾಳೆ ಅಂತ ಒಂದು, ಇನ್ನೊಂದು ಸೊಸೆನ ಒಂದು ಗೌರ್ಮೆಂಟ್ ಜಾಬ್ ಕೊಡಿಸ್ಬೇಕು ಅವಳಿಗೆ, ಅದೊಂದು ದೊಡ್ಡ ರೆಸ್ಪಾನ್ಸಿಬಿಲಿಟಿ ನನ್ನ ಮೇಲಿದೆ ಅಂತ ಹೇಳ್ತಾ ಇದ್ರಿ. ಕಂಟಿನ್ಯೂ ಮಾಡಿದ್ರೆ ಎಜುಕೇಶನ್ ಏನು ಮಾಡ್ತಿದ್ದಾರೆ ಅಟ್ ಪ್ರೆಸೆಂಟ್ ಅಂತ?
ಫಸ್ಟು ನಾನು ಕೇಳ್ಕೊಳ್ಳಿದ್ದು ಅಷ್ಟೇ ನನ್ನ ಸೊಸೆಗೆ, ಒಳ್ಳೆ ಹುಡುಗಿ, ಟೀಚರು ಆ್ಯಕ್ಚುಲಿ. ಆಮೇಲೆ ಇಲ್ಲಿ ಬಂದು ಎಕ್ಸಾಮು ಮಾಡ್ಕೊಂಡ್ಲು.
ಮನೆ ಒಂದು ತಿಳ್ಕೊಂಬಿಟ್ರೆ ಜೀವನ ಪೂರ್ತಿ ಅವಳು ಗಂಡಂಗೆ ಅವಳು ದುಡಿಲೇಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ನಾನು ಇವತ್ತು ಅವಳಿಗೆ ಆಚೆ ಬಿಟ್ಬಿಟ್ರೆ ಅವಳು ಮನೆ ಸಂಸಾರ ತಿಳ್ಕೊಳಕ್ಕಾಗಲ್ಲ. ಮನೆ ಸಂಸಾರ ಕುಟುಂಬ ಅಂತ ತಿಳ್ಕೊಬೇಕು ಅಂದರೆ ಅವಳಿಗೆ ಎರಡು ಮೂರು ವರ್ಷ ಮನೆ ಒಳಗಡೆ ಅವಕಾಶ ಕೊಡಬೇಕಾಗತ್ತೆ, ಯಾವುದೇ ಹೆಣ್ಣಾಗಲಿ. ಅಲ್ಲಿ ತಿಳ್ಕೊಂಬಿಟ್ರೆ ಅವಳ ಜೀವನ ಗೆದ್ದಂಗೆ ಅವಳು. ನಾನು ಹೇಳಿದೆ, ಮನೆ ಫಸ್ಟು ತಿಳ್ಕೊಂಬಿಡಮ್ಮ, ಮಕ್ಕಳು ಮರಿ ಆಗೋಗ್ಲಿ, ಆಮೇಲೆ ನಿನ್ನ ಗಂಡಂಗೆ ನಿನ್ನ ಮಕ್ಳಿಗೆ ನೀನು ಯಾವತ್ತಿದ್ರೂ ದುಡಿಬೇಕು ಅಂತ. ಈಗ ಇಬ್ಬರು ಮಹಾಲಕ್ಷ್ಮಿ ಇದ್ದಾರೆ ಮನೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಇಬ್ಬರು, ನನ್ನ ಮಗ ನೂರು ದೇವ್ರ ಕೈ ಮುಗ್ದಿದ್ದ ನಂಗೆ ಹೆಣ್ಮಗಳು ಬೇಕು ಅಂತ. ಅವನು ಅನ್ಕೊಂಡಂಗೆ ಹೆಣ್ಮಗಳು ಆಗಿದೆ. ನಂಗೆ ತುಂಬ ಖುಷಿ ಇದೆ, ಇಬ್ಬರು ಹೆಣ್ಮಕ್ಳಿದ್ದಾರೆ ಮನೆಯಲ್ಲಿ.
ಈಗ ನೀವು ಆ, ಆಸ್ತಿ ಬಾಡಿಗೆ ಬರುತ್ತೆ ಅಂತ ಹೇಳಿದ್ರೆ, ಅಂದ್ರೆ ಇದನ್ನೆಲ್ಲ ಅಂದ್ರೆ ನೀವು ಆಕ್ಚುಲಿ ನೀವು ಗಂಡನಿಂದ ಬೇರೆ ಆದಾಗ, ಅಂದ್ರೆ ತೀರೋದಾಗ, ಆ, ಅಂದ್ರೆ ನೀವು ಈ ಸಂಪಾದನೆ ಮಾಡಿದ್ದೆಲ್ಲ ಇದರಿಂದನಾ, ಅಭಿನಯ ಮಾಡಿದ ಇಂಡಸ್ಟ್ರಿಯಿಂದ?
ನಾನು ಇಂಡಸ್ಟ್ರಿಯಿಂದ ಸರ್, ನಾನು ಇಂಡಸ್ಟ್ರಿ ಮತ್ತು ನಾನು ರೇಷನ್ ಅಂಗಡಿ ಇಟ್ಟಿದ್ದೆ, ಬಟ್ಟೆ ಅಂಗಡಿ ಇಟ್ಟಿದ್ದೆ, ಎಲ್ಲವೂ ಸುಮಾರು ಮಾಡಿದ್ದೆ ಸರ್.
Okay okay okay
ಅದರಲ್ಲಿಗಿಂತನೂ ಪಕ್ಕದಲ್ಲಿ ಬೇರೆ ಕೆಲಸಗಳು, ಮತ್ತು ನಾನು ಪಿ ಆರ್ ಒ ಕೆಲಸ ಮಾಡ್ತಾಯಿದ್ದೆ. ಇಂಡಸ್ಟ್ರಿ ನಾನು ಒಂದೇ ಕೆಲಸ ಮಾಡಿಲ್ಲ ಸರ್.
ಸೊ ಅಂದ್ರೆ ನೀವು ಅಷ್ಟು ಆಸ್ತಿನ ನೀವು ಇಂಡಸ್ಟ್ರಿನಲ್ಲಿ ಸಂಪಾದನೆ ಮಾಡಿದ?
ಖಂಡಿತ ಸರ್, ನನಗೆ ಇವತ್ತು ಇಂಡಸ್ಟ್ರಿ, ಊಟ, ಬಟ್ಟೆ, ಜೀವನ, ನಾನು ಯಾರು ಅಂತ ಗುರುತಿಸ್ಕೊಂಡಿದ್ದೆ ನಾನು ಇಂಡಸ್ಟ್ರಿಯಿಂದ ಸರ್.
ಓಕೆ, ಅದಾದ ಮೇಲೆ ನೀವು ಇದು ಈ ಕೆಲಸ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದು.
ಹೌದು,
ಅಂದ್ರೆ ಈಗೇನು ನೀವು ಈ ಆಶ್ರಮ ನಡೆಸ್ತಾ ಇದ್ರೆ ಅದಕ್ಕಿಂತ ಮುಂಚೆ ನೀವು ಇಂಡಸ್ಟ್ರಿನಲ್ಲಿ ಸಂಪಾದನೆ ಮಾಡಿ ಸ್ವಂತ ಸ್ವಲ್ಪ ಮನೆಗಳು ಮಾಡಿಕೊಂಡು ಬಾಡಿಗೆಗೆ.
ಕಲಾವಿದ್ರನ್ನ ಮದುವೆಗಳಿಗೆ ಕಳಿಸ್ತಾ ಇದ್ದೆ, ಆ ಥರ ಎಲ್ಲ ಕೆಲಸನೂ ಮಾಡ್ತಾ ಇದ್ದೆ ಸರ್.
ಹಾಂ ಹಾಂ
ನಾನು ಬರೀ ಪಾತ್ರ ಒಂದೇ ಮಾಡಿಲ್ಲ ನಾನು ಇಂಡಸ್ಟ್ರಿಯಲ್ಲಿ.
ಓಕೆ. ಹಾಂ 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 ಹಾಂ
ಎಲ್ರಿಗೂ ಗೊತ್ತು ನಾನು ಇಂಡಸ್ಟ್ರಿಯಲ್ಲಿ ತುಂಬ ಕೆಲಸ ಮಾಡ್ತಾ ಇದ್ದೆ ಸರ್. ಯಾವುದೇ ಒಂದು ಫಂಕ್ಷನ್ಗೆ ಓಡಾಡೋದಾಗಲಿ ಮಾಡೋದಾಗಲಿ, ಯಾರು ಸತ್ರು ಯಾರು ಬದುಕಿದ್ರು, ಏ ಒಳ್ಳೇದಕ್ಕೆ ಕೆಟ್ಟದಕ್ಕೆ ಎಲ್ಲದನ್ನೂ ಕೆಲಸ ಮಾಡಿದ್ದೀನಿ ಸರ್ ನಾನು.
ಹ್ಞೂ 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 ಹ್ಞೂ
ಮತ್ತು ರೇಷನ್ ಅಂಗಡಿಗಳಿತ್ತು, ಬಟ್ಟೆ ಅಂಗಡಿ ಇತ್ತು, ಹೊರಗಡೆ ಇನ್ನೂ ಒಂದಷ್ಟು ಬೇಜಾನ್ ಕೆಲಸಗಳು ಮಾಡ್ತಾ ಇದ್ದೆ ಸರ್ ನಾನು.
ಮೇಡಮ್ ಅದಕ್ಕೆ ಹ್ಞೂ ಹ್ಞೂ
ಅದರಿಂದ ದುಡ್ದಿದ್ದೆಲ್ಲ ಯಾವುದು ಹಾಳು ಮಾಡ್ಕೊಳ್ಳಿಲ್ಲ. ಯಾಕಂದರೆ ಹಾಳು ಮಾಡ್ಕೊಳ್ಳೋ ಅಂಥ ದಡ್ತನ ಬರಲಿಲ್ಲ. ಯಾಕಂದರೆ ಮೊದಲೇ ಫುಟ್ಪಾತಲ್ಲಿ ನಿಂತವಳು, ಒಂದೊಂದು ರೂಪಾಯಿನೂ ನಾನು ಎತ್ತಿಡಬೇಕು ಅನ್ನೋದು ಮಾತ್ರ ಗೊತ್ತಿತ್ತು. ಯಾಕಂದ್ರೆ ನಂದು ಇದೇ ಪರಿಸ್ಥಿತಿ ಆಗತ್ತೆ ಅಂತ.
ಹ್ಞೂ ಹ್ಞೂ ಅಲ್ಲ, ಕೆಲವರು ಏ ಶಶಿಕಲಾ ಅವ್ರಿಗೇನು ಕೋಟಿ ಕೋಟಿ ಆಸ್ತಿ ಇದೆ, ಏ, ಮಾಡ್ತಾರಪ್ಪ, ಸೊ ಅವ್ರಿಗೇನು ಅಂತ ಕೆಲವ್ರು ಮಾತಾಡ್ತಾರೆ.
ನಮ್ಮಮ್ಮ ಜಾಗ ಕೊಟ್ಟಿದ್ರು ಸರ್, ನಮ್ಮ ತಾಯಿ ಮೈಸೂರಲ್ಲಿ ಸೈಟ್ ಕೊಟ್ಟಿದ್ರು, ನನ್ನ ನಂಬಿ ಕೊಟ್ಟರು ಅವರು.
ಹ್ಞೂ ಹ್ಞೂ ಹ್ಞೂ
ಆವಾಗ ಕಡಿಮೆ ಇತ್ತು, ಇವಾಗ ಜಾಸ್ತಿ ಆಗಿದೆ. ಇವಾಗ ಕೋಟಿನೇ ಅದು ಬಿಡಿ. ಆವಾಗ ಕಡಿಮೆ ಇತ್ತು. ಮನೆ ಕಟ್ಕೊಡೋಕ್ಕೆ ಸ್ವಲ್ಪ ನಾನು ದುಡ್ದಿದ್ರಲ್ಲಿ ಒಡವೆ ಎಲ್ಲ ಇತ್ತು, ಎಲ್ಲದನ್ನು ಮಾರಿದೆ, ಮನೆ ಎಲ್ಲ ಕಟ್ಟಿದೆ.
ಅಂದರೆ ಈ ಜಮೀನು ಸೈಟ್
ಎಲ್ಲಿ ಮ್ಯಾಮ್?
ಮೈಸೂರು
ಮೈಸೂರಲ್ಲಿ ಮೈಸೂರಲ್ಲಿ ಮನೆ
ಓಕೆ,
ಮೈಸೂರು ಇಲ್ಲೂ ಇದೆ, ಬೆಂಗಳೂರಲ್ಲಿ, ಮೈಸೂರಲ್ಲೂ ಇದೆ ಸರ್.
ಅಂದರೆ ಏನು ಅವ್ರು ಕೊಟ್ಟಿದ್ದು ಉಡುಗೊರೆ ಜೊತೆಗೆ ನೀವು ಸ್ವಲ್ಪ ಬೆಳೆಸ್ಕೊಂಡಿದ್ದೀರಾ ಅಂತ ಅಷ್ಟೇ. ಹ್ಞೂ ಹ್ಞೂ
ಬೆಳೆಸ್ಕೊಂಡಿದ್ದೀನಿ ಸರ್ ನಾನು. ಅವಾಗೆಲ್ಲ ಸ್ವಲ್ಪ ಸಹಾಯ ಮಾಡಿದ್ರೆ ಎಲ್ರೂ. ನಾನು ಮತ್ತೆ ಅದ್ರ ಜೊತೆಗೆ ನನ್ನ ಅಣ್ಣನ ಸಪೋರ್ಟ್ ಇತ್ತು, ಅಕ್ಕನ ಸಪೋರ್ಟ್ ಇತ್ತು. ಯಾಕೆ ನಾನು ಬೀದಿಲಿ ನಿಂತಾಗ ಅವರೆಲ್ಲ ಸಪೋರ್ಟ್ ಮಾಡಿಲ್ಲ ಅಂದರೆ ನಾನು ಇಲ್ಲಿವರೆಗೂ ಬರ್ತಿರ್ಲಿಲ್ಲ.
ಹ್ಞೂ ಹ್ಞೂ ಬಟ್ ಇಂಡಸ್ಟ್ರಿನಲ್ಲಿ ಈಗ ನೀವು ಯಾಕೆಂದರೆ ಇಂಡಸ್ಟ್ರಿಯಲ್ಲಿ ತುಂಬ ಒಡನಾಟ ಇರುತ್ತೆ, ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಗೊ- ಪರಿಚಯ ಇರುತ್ತೆ. ಸೊ ಆ ಥರ ಯಾರು ನಿಮ್ಗೆ ಹೆಲ್ಪ್ ಮಾಡಿಲ್ವಾ ಈ ಆಶ್ರಮ ನಡೆಸ್ತಾ ಇದೀನಿ ಅಂತ ಗೊತ್ತಾದ ಮೇಲೆ? ಅಟ್ಲೀಸ್ಟ್ ನೀವೇನು ಪುನೀತ್ ಸರ್ ಇದಾದ್ಮೇಲೆ ಯಾರು ಸ
ನಾನು ಇವತ್ತರೆಗೂ ಯಾರ ಹತ್ರನೂ ಹೋಗಿಲ್ಲ ಸರ್.
ಹ್ಞೂ
ಸುದೀಪ್ ಸರ್ ಹತ್ರ ಹೋಗಬೇಕು, ದರ್ಶನ್ ಸರ್ ಹತ್ರ ಹೋಗಬೇಕು, ನನಗೆಲ್ಲ ಒಂದೇ, ನನಗೆಲ್ಲ ಕಲಾವಿದರು ಒಂದೇ.
ಹ್ಞೂ ಹ್ಞೂ
ಯಾಕಂದರೆ ಎಲ್ಲರ ಜೊತೆನೂ ಕೆಲಸ ಮಾಡಿದ್ದೀನಿ ನಾನು. ಯಾರ ಹತ್ರನೂ ಹೋಗೋಕ್ಕಾಗಿಲ್ಲ. ಹೋಗೋಕ್ಕೆ ಇಲ್ಲಿಂದ ಬೆಳಗ್ಗೆಯಿಂದ ರಾತ್ರಿವರೆಗೂ ಇಲ್ಲೇ ಇದ್ಬಿಡ್ತೀನಿ, ಹೋಗ್ತೀನಿ ಖಂಡಿತ. ನಿಮ್ಮ ಮಾಧ್ಯಮದ ಮುಖಾಂತರನೂ ಗೊತ್ತಾಗಲಿ ಅವ್ರಿಗೆ, ಅಟ್ಲೀಸ್ಟ್ ಈಗ ಒಳ್ಳೆ ಕೆಲಸ ಮಾಡ್ತಾ ಇದೀವಿ ಅಂತ. ಯಾಕಂದರೆ ಅವರು ನೋಡ್ತಾರೆ, ಮಾಡ್ತಾ ಇದ್ದಾರಾ ಇಲ್ಲ ಎರಡು ದಿನಕ್ಕೆ ಬಿಟ್ಟು ಹೋಗ್ಬಿಡ್ತಾರಾ ಅಂತ ಎಲ್ರಿಗೂ ಒಂದು ಮನಸ್ಸಲ್ಲಿರುತ್ತೆ ಸರ್. ಯಾಕಂದರೆ ಈ ಕೆಲಸ ಮಾಡ್ತಾರೋ ಇಲ್ವೋ ಅನ್ನೋದಿರುತ್ತೆ.
ಹೌದೌದು.
ಇಲ್ಲಿವರೆಗೂ ಮಾಡಿ ತೋರಿಸಿದ್ದೀನಿ, ಇನ್ಮೇಲೆ ಕೇಳ್ತೀನಿ. ನನಗೆ ಬೇಕಾಗಿರೋದು ಒಂದು ಒಂದಷ್ಟು ಜಾಗ ಸರ್, ನನಗೆ ಜಾಸ್ತಿನೂ ಬೇಕಾಗಿಲ್ಲ.
ಹ್ಮ್ ಹ್ಮ್
ತರ್ಟಿ ಫಾರ್ಟಿ ಮೂರು ಜಾಗ, ಮೂರು ಸೈಟ್ ಆದರೂ ಸಾಕು ನನಗೊಂದು ನೂರು ಜನ ಉಳ್ಕೊಳ್ಳೋಕ್ಕೆ ಅಷ್ಟು ಜಾಗ ಸಾಕು. ಅತ್ಯಾಸೆ ನನಗೇನು ಒಂದು ಎಕರೆನೂ ಬೇಡ ಸರ್ ನನಗೆ.
ಹ್ಮ್ ಹ್ಮ್
ತರ್ಟಿ ಫಾರ್ಟಿ ಎರಡು ಜಾಗ ಎರಡು ಸೈಟ್ ಆದರೂ ಸಾಕು. ಇರೋದ್ರಲ್ಲಿ ಕಟ್ಕೊಳ್ತೀನಿ, ಕೆಳಗಡೆ ಅಡುಗೆಗೆ ಅದಕ್ಕೆಲ್ಲ ಮಾಡ್ಕೊಳ್ತೀನಿ, ಮೇಲ್ಗಡೆ ಗಂಡಸ್ರಿಗೆ ಅದ್ರ ಮೇಲ್ಗಡೆ ಹೆಂಗಸ್ರಿಗೆ ಆ ಥರ ಮಾಡ್ಕೊತೀನಿ.
ಅಂದ್ರೆ ಈ ಜಾಗ ಬೇಡ, ಬೇರೆ ಕಡೆ ಎಲ್ಲಾದ್ರೂ ಮಾಡ್ಬೇಕು ಅಂತ.
ಇವ್ರು ಕೊಟ್ಟರೆ ಸಂತೋಷ, ಇಲ್ಲ ಅಂದರೆ ಸುತ್ತಮುತ್ತ ಇವ್ರದ್ದೇ ಬೇರೆ ಜಾಗ ಇದೆ. ಒಂದು ಅಡಿಗೆ ಅವ್ರು ನಾಲ್ಕು ಸಾವಿರ ರೂಪಾಯಿ ನಾಲ್ಕೂವರೆ ಸಾವಿರ ರೂಪಾಯಿ ಹೇಳ್ತಿದ್ದಾರೆ. ಒಂದೊಂದು ಅಡಿ ತಕ್ಕೊಟ್ರು, ಹತ್ತು ಅಡಿ ನೂರು ಅಡಿ ತಕ್ಕೊಟ್ರು ಸಾಕು ಸರ್ ನನಗೆ. ಅದು ಅದಕ್ಕಿಂತ ಆಸೆ ಜಾಸ್ತಿ ಇಲ್ಲ. ಮತ್ತು ಇನ್ನೂ ಒಂದು ಸತ್ತರೆ ಯಾರಾದರೂ ಆಂಬ್ಯುಲೆನ್ಸ್ ಬೇಕು ಎತ್ಕೊಂಡು ಹೋಗೋದಕ್ಕೆ. ನಾನೀಗ ಬಾಡಿಗೆ ಆಂಬ್ಯುಲೆನ್ಸ್ ತರಿಸ್ಕೊಳ್ತೀನಿ, ಅದಕ್ಕೂ ದುಡ್ಡು ಕೊಡ್ತೀನಿ, ಚಿತಾಗಾರಕ್ಕೆ ದುಡ್ಡು ಕಟ್ಟಬೇಕು, ಮೆಡಿಕಲ್ ಸರ್ಟಿಫಿಕೇಟ್ ದುಡ್ಡು ಕೊಡಬೇಕು. ಮತ್ತು ಯಾರಾದರೂ ರೋಡಲ್ಲಿದ್ದಾರೆ ಅಂದರೆ ಕರ್ಕೊಂಡು ಬರೋದಕ್ಕೂ ನಾನು ಬಾಡಿಗೆ ಆಟೋ ಕರ್ಕೊಂಡು ಬರ್ತೀನಿ.
ಹ್ಮ್ ಹ್ಮ್ ಹ್ಮ್
ಒಂದು ಚಿಕ್ಕದಾಗಿ ಆಂಬ್ಯುಲೆನ್ಸ್ ಬೇಕು ನನಗೆ.
ಹ್ಮ್ ಪ್ರತಿನಿತ್ಯ ಅಂದ್ರೆ ಬೇಕಾಗುತ್ತೆ, ಪ್ರತಿನಿತ್ಯ ಯೂಸ್ ಆಗುತ್ತೆ.
ನನಗೆ ಅತಿ ಆಸೆ ಏನೂ ಇಲ್ಲ ಸರ್, ನನಗೋಸ್ಕರ ನನಗೆ ಏನೂ ಬೇಡ. ನನ್ನ ಜೀವನ ಇದಕ್ಕೆ ಅಂತ ಮುಡಿಪಾಗಿ ಇಟ್ಬಿಟ್ಟಿದ್ದೀನಿ ಸರ್.
ಹ್ಮ್ ಹ್ಮ್
ನನ್ನ ಲೈಫೇ ಇದು, ಇನ್ನು ನನ್ನ ಜೀವನನೇ ಇದು. ನಾನು ಇರೋವರೆಗೂ ಒಳ್ಳೆ ಕೆಲಸ ಮಾಡಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಬಟ್ ಇದಕ್ಕಿಂತ ಒಳ್ಳೆ ಜಾಗ ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ, ಇದಕ್ಕಿಂತ ಒಳ್ಳೆ ಜಾಗ ಇಲ್ಲ ಸರ್.
ಹ್ಮ್
ಯಾಕಂದರೆ ಈ ತಂದೆ ತಾಯಿನೂ ಮಕ್ಕಳು ಸಾಕಿದ್ದಾರೆ, ಈ ತಂದೆ ತಾಯಿನೂ ಜೀವನ ಮಾಡಿದ್ದಾರೆ, ಇವರೂ ಓಟ್ ಹಾಕಿದ್ದಾರೆ, ಇವರೂ ಕಷ್ಟಪಟ್ಟಿದ್ದಾರೆ, ಇವರೂ ಸಂಸಾರ ಮಾಡಿದ್ದಾರೆ, ಎಲ್ಲನೂ.
ಹ್ಮ್
ಈಗ ಮಕ್ಕಳು, ಇವತ್ತಿನ ಮಕ್ಕಳು ಮುಂದೆ ಹೇಗೋ ಇವರು ಹಾಗೆ ಒಂದು ಟೈಮು ಇವತ್ತು ಈ ಮಟ್ಟಕ್ಕೆ ಬಂದಿದ್ದಾರೆ.
ಅಮ್ಮ ಏನು ಅಂತ ಗೊತ್ತು ಅನ್ನೋ ಕಾರಣಕ್ಕೆ ತುಂಬಾ ಜನರಿಗೆ ಉತ್ತರ ಕೊಡೋದಿದೆ, ತುಂಬಾ ಜನರಿಗೆ ಉತ್ತರ ಕೊಟ್ಟಿದ್ದೀನಿ, ಇನ್ನೂ ಕೊಡ್ತೀವಿ ಅಂತ ಹೇಳ್ತಾನೆ ಬರ್ತಿದ್ರು ನಿಮ್ಮ ಮಗ. ಆ ಸೊ ಹೇಗೆ ಎಷ್ಟು ಜನರಿಗೆ ಉತ್ತರ ಕೊಟ್ಟಾಯ್ತು? ಎಲ್ರು ನೀವು ಹಂಗಲ್ಲ ಹಿಂಗೆ ಅಂದವ್ರು ಎಲ್ರು ನಿಮ್ಮ ಅಕ್ಕಪಕ್ಕದಲ್ಲಿ ಇರ್ತಾರೆ ಬಹುಶಃ ಇವತ್ತಿನ ದಿನಗಳಲ್ಲಿ. ಆ ಸಂಬಂಧಿಕರ ಸಪೋರ್ಟ್ ಹೇಗಿದೆ, ಅಥವಾ ನಿಮ್ಮನ್ನ ಬ್ಲೇಮ್ ಮಾಡಿದವರು ನಿಮ್ಮನ್ನ ಇವತ್ತು ಹೇಗೆ ಹತ್ರಕ್ಕೆ ಕರೀತಾ ಇದ್ದಾರೆ, ಅಥವಾ ಹತ್ರಕ್ಕೆ ಹೋಗ್ತಾ ಇದ್ದೀರಾ, ಅಥವಾ ಇಲ್ವಾ ಅವ್ರನ್ನ ದೂರ ಇಡೋ ಕೆಲಸನ, ಅಥವಾ ಹೇಗೆ?
ನನಗೆ ತುಳಿಯೋಕ್ಕೆ ಸ್ಟಾರ್ಟ್ ಆಗಿದ್ದೆ ಈ ಆಶ್ರಮ ಮಾಡಿದಾಗ. ಆಶ್ರಮ ಮಾಡಿದಾಗ ತುಳಿಯೋಕ್ಕೆ ಸ್ಟಾರ್ಟ್ ಆಯಿತು. ಎಲ್ಲೋ ಇದ್ದವಳು ಒಬ್ಳು ಕಲಾವಿದೆ ಬಂದು ಇಲ್ಲಿ ಆಶ್ರಮ ಮಾಡಿದ್ಲು, ಎಲ್ಲ ಡಿಪಾರ್ಟ್ಮೆಂಟ್ ಅವರು ಅವಳಿಗೆ ಫೋನ್ ಮಾಡಿ ಕಳಿಸ್ಕೊಡ್ತಾ ಇದ್ದಾರೆ ಎಲ್ರೂ ಅಂತ ಅಲ್ಲೇ ತುಳಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇಲ್ಲಿಂದ ಒಬ್ಬರು ಓಡೋದ್ರು ಯಾರೋ, ಅವಳನ್ನ ಹೋಗಿ ಕೂರಿಸಿ ಒಂದು ವಿಡಿಯೋ ಮಾಡಿ ನನ್ನ ಬಗ್ಗೆ ಅಪಪ್ರಚಾರ ಮಾಡಿದ್ರು. ಊಟ ಹಾಕ್ತಾ ಇಲ್ಲ, ಬಟ್ಟೆ ಕೊಡ್ತಾ ಇಲ್ಲ, ಹೊಡಿತಾ ಇದ್ದಾರೆ, ಬೈತಾ. ನಾನೇನು ಹೊಡಿಯೋದೇ ಬೇಡ, ಅವರೇ ಹೊಡೆದಾಡ್ಬಿಡ್ತಾರೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ನಾನು ಹೊಡೆಯೋದೇ ಬೇಡ, ಅವರವರೇ ರಕ್ತ ಬರಂಗೆ ಹೊಡೆದಾಡ್ತಾರೆ. ಅದೆಲ್ಲವೂ ಇದ್ದೇ ಇರುತ್ತೆ ನನ್ನ ಹತ್ರ. ಅದನ್ನು ನಾನು ಸರಿ ಮಾಡಿಕೊಂಡೆ. ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಕರ್ಕೊಂಡೋಗಿ ಅವಳಿನ ಕೂರಿಸಿ, ಅವಳಿಗೆ ಅವಳೇ ಹೇಳಿಕೆ ಕೊಟ್ಟಳು, ನನಗೆ ಯಾರೋ ಈ ಥರ ಕೂರಿಸ್ಬಿಟ್ಟು ಮಾತಾಡು ಅಂದರು. ನಾನು ಮಾತಾಡಿದೆ, ನೀನೇನೋ ನಿಜ ಹೇಳಿದ್ರೆ, ಹೆಸ್ರು ಹೇಳಿದ್ರೆ ಸಾಯಿಸ್ಬಿಡ್ತೀನಿ ಅಂತ ಅವಳಿಗೆ ಜೀವ ಬೆದರಿಕೆನೂ ಬಂತು. ಅದೊಂದು ಕೇಸ್ ಕ್ಲಿಯರ್ ಆಯಿತು. ಶಶಿಕಲಾ ಎಲ್ಲೂ ಓಡೋಗಲ್ಲ, ಇದೇ ಜಾಗದಲ್ಲಿರ್ತಾಳೆ. ಯಾರು ಯಾವಾಗ ಬೇಕಾದರೂ ಯಾವ ಕ್ಷಣ ಬೇಕಾದರೂ ಬರ್ಬೋದು. ಅಪಪ್ರಚಾರ ತುಂಬ ಬಂತು, ಕೆಡ್ಸ್ಕೊಬೇಡಿ, ನನ್ನ ಸೊಸೆ ನನ್ನ ಬೆನ್ಗಾವಲು, ನಾನಿದ್ದೀನಿ, ತಲೆ ಕೆಡ್ಸ್ಕೊಬೇಡಿ, ನೀವೇನು ಅಂತ ನನಗೆ ಗೊತ್ತು, ನೀವು ತಲೆ ಕೆಡ್ಸ್ಕೊಬೇಡಿ, ಏನು ಬಂದರೂ ಫೇಸ್ ಮಾಡಿ. ಅದಕ್ಕಿಂತ ಒಂದು ಕೈ ಜಾಸ್ತಿ ನನ್ನ ಮಗ. ನನ್ನಮ್ಮ ಏನು ಅಂತ ನನಗೆ ಗೊತ್ತು, ಯಾರು ಮೋಸ ಮಾಡಿದ್ದಾರೆ ಅನ್ನೋದು ಗೊತ್ತು, ನಮ್ಮಮ್ಮನ ಹತ್ರ ಯಾರು ತೊಗೊಂಡು ತಿಂದರು, ಎಲ್ಲಿ ಹೋದ್ರು ಅನ್ನೋದು ಗೊತ್ತು.
ಹೆದರಿಸ್ತಾರೆ ನಮ್ಮಮ್ಮ ಅನ್ನೋದು ಅವನಿಗೆ ಧೈರ್ಯ.
ಈಗ ಇದೆಲ್ಲ ಆದಾಗ ಈಗ ನಿಮ್ಗೆ ಅನ್ನಿಸ್ತಾ, ಅಯ್ಯೋ ಈ ಕೆಲಸ ಮಾಡಬಾರ್ದಾಯ್ತಪ್ಪ ನಾನು, ಯಾ ನನಗೆ ಯಾಕೆ ಬೇಕಿತ್ತು ಈ ರಿಸ್ಕು, ಆ ಥರ ಏನೋ ಅನ್ನಿಸ್ತಾ? ಈಗ ಈಗ ಸೋಷಿಯಲ್ ಮೀಡಿಯಾಗಳು ನೋಡಿದ್ರೆ ಸಿಕ್ಕಾಪಟ್ಟೆ ಬ್ಯಾಡ್ಸ್ ಕಮೆಂಟ್ ಬರುತ್ತೆ. ಈಗ ಅದರ ಇನ್ಸಿಡೆಂಟ್ ಆದಮೇಲೆ ತುಂಬ ಈಗ ಒಂದು, ಯಾಕೆಂದರೆ ಓ ಹೌದಾ ಹಿಂಗೆ, ಯಾಕೆಂದ್ರೆ ಜನಕ್ಕೆ ಏನ ಏನು ಪ್ರೊಜೆಕ್ಟ್ ಆಗುತ್ತೆ ಅದಷ್ಟೇ ನಮಗೆ ಗೊತ್ತಾಗೋದು. ಸೊ ಅವಾಗ ನಿಮ್ಗೆ ಏನೋ ಅನ್ನಿಸ್ತಾ, ಸೊ ಇದೆಲ್ಲ ಬೇಕಿತ್ತ ನನಗೆ ಅಂತ ಅನ್ನಿಸ್ತಾ, ಅಥವಾ ಇರಲಿ ಪರವಾಗಿಲ್ಲ ನಾನು ಚಾಲೆಂಜಾಗಿ ಮಾಡ್ತೀನಿ ಅಂತ ಅನ್ನಿಸ್ತಾ? ಈ ಸೋಷಿಯಲ್ ಮೀಡಿಯಾದಲ್ಲಿ ಬ್ಯಾಡ್ ಕಮೆಂಟ್ ಮಾಡೋರಿಗೆ ಓವರಾಲ್ ಏನು ಹೇಳ್ತೀರಾ?
ಸರ್, ಮೊದಲೇ ಮೊದಲನೇದಾಗಿ ನಾನು ಮಾಧ್ಯಮಕ್ಕೆ ಯಾವಾಗಲೂ ನನ್ನ ಚಿರಋಣಿ.
ಹ್ಞೂ ಹ್ಞೂ
ಯಾಕೆಂದರೆ ನಾನೆಲ್ಲ ಮಾಧ್ಯಮ ಆಗಿರ್ಬೋದು, ಯೂಟ್ಯೂಬ್ ಆಗಿ ಎಲ್ಲ ಕ್ಯಾಮ್ರಾ ಅಂದಮೇಲೆ ಎಲ್ಲವೂ ಒಂದೇ ನನಗೆ, ನನ್ನ ಕುಟುಂಬ ಅದು. ಯಾಕಂದರೆ ನಾನು ಅವತ್ತಿಂದ ಇವತ್ತವರೆಗೂ ನನ್ನ ಕುಟುಂಬದಲ್ಲಿ ನಾನೊಬ್ಳು. ಗೊತ್ತಿಲ್ಲದೆ ಯಾರೋ ಬಂದು ಹೇಳಿದಾಗ ಕೇಳುವಂಥದ್ದು ಸಹಜ, ಅದರಿಂದ ಒಂದು ಸತ್ಯ ಅನ್ನೋದೊಂದು ಇರುತ್ತೆ. ಅದಕ್ಕೆ ಕಾಲಾವಕಾಶ ಬೇಕಾಗುತ್ತೆ ಬರೋದಕ್ಕೆ, ಒಂದು ಟೈಮು ಒಂದು ಅವಕಾಶ ಬೇಕಾಗುತ್ತೆ. ಶಶಿಕಲಾ ಒಳ್ಳೆಯವಳು ಅಂತ ಎಲ್ರಿಗೂ ಗೊತ್ತು, ಎಲ್ರಿಗೂ ಗೊತ್ತು, ಕೆಟ್ಟವಳಲ್ಲ. ಯಾಕಂದರೆ ಕೆಟ್ಟವಳು ಆಗಿದ್ದರೆ ಇಂಡಸ್ಟ್ರೀಲಿ ಒಂದಷ್ಟು ಸಿಗ್ತಾ ಇತ್ತು, ಇಂಡಸ್ಟ್ರೀಲಿ ಏನೂ ಸಿಕ್ಕಿಲ್ಲ. ಶಶಿಕಲಂದು ಇಪ್ಪತ್ತು ವರ್ಷದ್ದು ಏನೂ ಸಿಕ್ಕಿಲ್ಲ. ಏ ಅದು ಏನಾರು ಸಿಕ್ಕಿದ್ರೆ ಬೀದಿಗೆ ಬಂದ್ಬಿಡ್ತಿತ್ತೇನೋ, ಏನೂ ಸಿಕ್ಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಶಶಿಕಲಾ ಏನು ಅಂತ ಗೊತ್ತು. ಸ್ವಲ್ಪ ಕಾಲಾವಕಾಶ ಬೇಕಾಗುತ್ತೆ, ನಾನು ಇದ್ರ ಮೂಲಕ ಹೇಳ್ತೀನಿ. ಬರುತ್ತೆ ಎಲ್ಲ ಆಚೆ, ಅಲ್ಲಿವರೆಗೂ ನಾನು ಕಾಯ್ತೀನಿ. ಯಾಕಂದರೆ ಎಲ್ಲವೂ ಒಂದು ಕಾನೂನಿನ ಚೌಕಟ್ಟಲ್ಲಿರ್ಬೇಕಾದ್ರೆ ನಾನು ಮಾತಾಡಬಾರ್ದು, ಬರುತ್ತೆ ಆಚೆ.
ಅಂದರೆ
ಬಟ್ ಕೆಟ್ಟ ಕಮೆಂಟ್ ಮಾಡೋರು ಏನು ಗೊತ್ತಾ ಸರ್, ಅಕ್ಕ ತಂಗಿ ಇಲ್ದಿದ್ದವರು.
ಹ್ಞೂ
ನಾನು ಹೇಳ್ತೀನಿ ಲೋಫರ್ಗಳು, ನಾನು ಹೇಳ್ಬಾರ್ದು ಆದರೂ ಒಂದು ಹೆಣ್ಣಾಗಿ ಹೇಳ್ತೀನಿ ಸರ್, ಈ ಕೆಲಸ ಮಾಡಿಬಿಟ್ಟು ನಿನ್ನ ಅಮ್ಮನಂತ ಕರೀತಾರೆ,
ಹ್ಞೂ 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 ಹ್ಞೂ
ಸೂಳೆ ಅಂತಾರೆ. ಏಳು ಉಚ್ಚೆ ಬಾಚಿಸ್ಬಿಟ್ಟು ಸೂಳೆ ಅಂತ ಕರೆಸ್ಕೋಬೇಕಾರ ಹತ್ರ. ನನ್ನ ತಾಯಿನೂ ಕೂಡ ಕರಿಬೇಕಿಲ್ಲಿ, ನನ್ನ ಅಕ್ಕ ತಂಗಿರ್ನೂ ಕರಿಬೇಕು. ನಾನು ಬಾಚದೆ ಏಳು ಉಚ್ಚೆ, ನಾನು ಮಾಡ್ತಾ ಇರೋದು ಒಳ್ಳೆ ಕೆಲಸ, ಅದರಲ್ಲಿ ನನ್ನ ಮನೆ ಕುಟುಂಬದವ್ರನ್ನೆಲ್ಲ ಆಚೆ ತರಬೇಕು. ಆವಾಗ ನೋವಾಗತ್ತೆ, ಯಾಕಂದ್ರೆ ಅವರಂತೂ ಈ ಕೆಲಸ ಮಾಡಲ್ಲ. ನಾನು ಅವಾಗ ಏನಾಗ್ತೀನಿ ಅಂದರೆ, ಬನ್ನಿ ನಿಮ್ಮ ಕುಟುಂಬದವ್ರನ್ನ ಕರ್ಕೊಂಡು ಬನ್ನಿ, ಕೂರಿಸಿ, ನಿಮ್ಮಮ್ಮನ ನಮ್ಮಮ್ಮ ಅಂದ್ಕೊಳ್ತೀನಿ, ನೀವು ನನ್ನ ಜೊತೆ ಒಂದಿನ ಸೇವೆ ಮಾಡಿ, ಅವ್ರು ಹೇಗೆ ಅಂತ ತಿಳ್ಕೊಂಡು ನೀವು ಉತ್ತರ ಕೊಡಿ. ಬರಲ್ಲ ಅವರೆಲ್ಲ ಕಮೆಂಟ್ ಹಾಕೋರು. ಅವ್ರ ಪೇಜ್ಗೆ ಹೋಗಿ ನೋಡಿದ್ರೆ ಫೇಕ್ I D, ಅದಕ್ಕೆ ಅಂತಲೇ ಒಂದಷ್ಟು ಜನ ಇರ್ತಾರೆ. ಇಲ್ಲ ಅಂದರೆ ಅವರು ನನ್ನ ನಾನು ಬೆಳೀತಾ ಇರೋದನ್ನ ಅವ್ರಿಗೆ ಸಹಿಸ್ಕೊಳಕ್ಕಾಗಲ್ಲ. ಇಲ್ಲ ಒಂದಷ್ಟು ಜನ ಇವಳನ್ನ ತುಳಿಬೇಕು ಅಂತ ಒಂದಷ್ಟು ಜನ ಬಿಟ್ಟಿರ್ತಾರೆ ಯಾರೋ, ಇಂಥವರೇ ಇದೆಲ್ಲ ಮಾಡೋದು.
ಹ್ಞೂ ಹ್ಞೂ.